ಬೀದರ್ನಲ್ಲಿ ಜನಿವಾರ ಕಟ್ ಮಾಡಿ ಸಿ ಇ ಟಿ ಎಕ್ಸಾಮ್ ಕುತ್ಕೋಬೇಕನ್ನಂಥ ವಿದ್ಯಾರ್ಥಿಗೆ ಪರೀಕ್ಷೆಗೆ ಕೂಡಲು ಕೊಡಲಿರೋದಂಥ ಒಂದು ಘಟನೆ ಆಯಿತು. ಅದು ಒಂದು ಯಾವುದೋ ಒಂದು ಕರ್ನಾಟಕದಲ್ಲಿ ಒಂದು ಕಡೆ ನಡೆದಂಥ ಒಂದು ಮೂಲೆಯಲ್ಲಿ ನಡೆದಂಥ ಘಟನೆ ಅಂಥೇಳಿ ಜನ ತಿಳ್ಕೊಂಡಿದ್ದರು. ಆದರೆ ಆ ಘಟನೆ ನಂತರ ಮತ್ತೊಂದು ಘಟನೆ ಹೊರಬಂತು ಶಿವಮೊಗ್ಗದಲ್ಲಿ, ಅದರ ನಂತರ ಸಾಗರದಲ್ಲಿ, ಇವತ್ತು ಧಾರವಾಡದಲ್ಲಿ ಕೂಡ ನಿನ್ನೆ ಆ ರೀತಿಯ ಘಟನೆಗಳಾಗಿದ್ದಾವೆ. ಧಾರವಾಡದಲ್ಲಿ ನಂದನ್ ಏರಿ ಅನ್ನುವಂಥ ವಿದ್ಯಾರ್ಥಿ ಪರೀಕ್ಷೆ ಕುತ್ಕೊಳ್ಳೋಕೆ ಹೋದ್ರೆ ಅಲ್ಲಿರುವಂಥ ಪೊಲೀಸ್ ಸಿಬ್ಬಂದಿ ಆ ಜನಿವಾರ ಕತ್ತರಿಸಿ ಅದರ ಕತ್ತರಿಸಿ ಅದನ್ನು ಅವ್ನಿಗೆ ಪರೀಕ್ಷೆ ಕುತ್ಕೊಳ್ಳೋಕೆ ಒಳಗೆ ಹೋಗಕ್ಕೆ ಅನುವು ಮಾಡಿಕೊಟ್ರು. ಅದೇ ರೀತಿ ಇನ್ನೊಂದು ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಪೊರೇಟ್ರಾದ ಆನಂದ್ ಯಾವಗಲ್ ಅವರು ಲಿಂಗಾಯತ್ ಸಮಾಜಕ್ಕೆ ಸೇರಿದಂಥ ಕಾರ್ಪೊರೇಟ್ರು. ಅವ್ರ ಮಗಳು ಪರೀಕ್ಷೆ ಕುತ್ಕೋಬೇಕಂತ ಹೋದ್ರೆ ಅವಳ ಶಿವದಾರವನ್ನು ಕತ್ತರಿಸಿ, ಮೊನ್ನೇನು ಕ ಕಾಶಿಂದದು ಕ ಹೋದಾಗ ಕಟ್ಕೊಂಬಂದಿರ್ತಾರೆ ಶಿವದಾರ, ಆ ಶಿವದಾರ ಕತ್ತರಿಸಿದ್ರೆ ನಿನಗೆ ಪರೀಕ್ಷೆ ಕೊಡಕ್ಕೆ ಕೊಡ್ತೇವೆ ಅಂಥೇಳಿ ಆ ಶಿವದಾರವನ್ನು ಕತ್ತರಿಸುವಂಥ ಕೆಲಸ ಆಗೈತಿ. ಈ ಘಟನೆಗಳು ಏನದಾವು ಇವು ಒಂದು ಐಸೋಲೇಟೆಡ್ ಇನ್ಸಿಡೆಂಟ್ ಅಲ್ಲ, ಎಲ್ಲೋ ಒಂದು ಕಡೆ ಯಾರೋ ಒಬ್ಬರು ತಮಗೆ ತಿಳಿದಂಗೆ ಮಾಡ್ತಿರುವಂಥ ಘಟನೆ ಅಲ್ಲ. ಇಡೀ ರಾಜ್ಯಾದ್ಯಂತ ವ್ಯವಸ್ಥಿತವಾಗಿ ಹಿಂದೂ ಧರ್ಮದ ಮೇಲೆ ಪ್ರಹಾರ ಮಾಡುವಂಥ ಘಟನೆಗಳು ಇವು ಆಗ್ತಿದ್ದಾವೆ. ಇದು ಆಗ್ತಿರೋದಕ್ಕೆ ಕಾರಣ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಅನಾವಶ್ಯಕವಾಗಿ ಮುಸ್ಲಿಂ ಸಮಾಜವನ್ನು ಏನು ತಲೆ ಮೇಲೆ ಎತ್ತಿ ಕುಣಿತಾ ಇದ್ದಾರೆ, ಹಿಂದೂ ಸಮಾಜದ ಮೇಲೆ ಅವ್ರೇನು ಅಲ್ಲಿ ಮೇಲೆ ಕುತ್ಕೊಂಡು ಪ್ರಹಾರ ಮಾಡ್ತಿದ್ದಾರೆ, ಆ ಪ್ರಹಾರ ಅವರ ಬೆಂಬಲಿಗರು ಇಡೀ ರಾಜ್ಯಾದ್ಯಂತ ಮಾಡುವಂಥ ಕೆಲಸ ಮಾಡ್ತಿದ್ದಾರೆ. ಇವತ್ತು ನಾಲ್ಕೈದು ದಿನ ಆದರೂ ಕೂಡ ಮುಖ್ಯಮಂತ್ರಿಗಳು ಯಾವುದೇ ರೀತಿಯ ಹೇಳಿಕೆ ಕೊಟ್ಟಿಲ್ಲ, ಯಾವುದೇ ರೀತಿಯ ಅದ್ರ ಬಗ್ಗೆ ಪ್ರತಿಕ್ರಿಯೆ ವ್ಯಕ್ತಪಡಿಸಿಲ್ಲ, ಅದನ್ನು ಖಂಡಿಸಿಲ್ಲ. ಆ ರೀತಿಯ ಕೆಲಸ ಮಾಡಿದವ್ರನ್ನ ಹಿರಿಯ ಅಧಿಕಾರಿಗಳನ್ನು ಅದಕ್ಕೆ ಹೊಣೆಗಾರಿಕೆ ಮಾಡಿಲ್ಲ, ಡಿಸ್ಮಿಸ್ ಮಾಡಿಲ್ಲ. ಇದರ ಅರ್ಥ ಅವರು ಮೌನವಾಗಿ ಇದಕ್ಕೆ ಇದಾಗಿದ್ದೆಲ್ಲ ಸರಿ ಆಗ್ತಿದೆ ಅಂಥೇಳಿ ಅವ್ರಿಗೇನು ಅನ್ನಿಸ್ತಾ ಇದೆ ಅಂಥೇಳಿ ನಮಗೆ ಒಂದು ಕಲ್ಪನೆ ಬರ್ತಾ ಇದೆ. ಹಾಗಾಗಿ ಇಡೀ ರಾಜ್ಯಾದ್ಯಂತ ಹಿಂದೂ ಸಮಾಜ, ಯಾಕಂದರೆ ಇವತ್ತು ಜನಿವಾರ ಕೇವಲ ಬ್ರಾಹ್ಮಣ ಸಮಾಜ ಹಾಕೋದಿಲ್ಲ, ಜನಿವಾರ ಇವತ್ತು ಮರಾಠ ಸಮಾಜ ಹಾಕ್ತಾರೆ, ಕ್ಷತ್ರಿಯ ಸಮಾಜದವ್ರು ಹಾಕ್ತಾರೆ, ದೇವಾಂಗ ಸಮಾಜದವ್ರು ಹಾಕ್ತಾರೆ, ವಿಶ್ವಕರ್ಮದವ್ರು ಹಾಕ್ತಾರೆ, ಜೈನ ಸಮಾಜದವರು ಹಾಕ್ತಾರೆ. ಹಿಂದೂ ಸಮಾಜದ ಬಹುಮುಖ್ಯ ಸಮಾಜ ಜಾತಿಗಳು ಇವತ್ತು ಜನಿವಾರ ಹಾಕ್ತಾರೆ. ಅದೇ ರೀತಿ ಇವತ್ತು ಶಿವದಾರ ಲಿಂಗು ಕ ಶಿವದಾರ ಮತ್ತು ಕಾಶಿದಾರ ಕತ್ತರಿಸುವಂಥ ಕೆಲಸ ಆಗೈತಿ. ಅದನ್ನು ವಿಶೇಷವಾಗಿ ಲಿಂಗಾಯತ ಸಮಾಜ ಮತ್ತು ಒಕ್ಕಲಿಗ ಸಮಾಜ ಹಾಕ್ಕೊಳ್ತಿರ್ತೈತಿ, ಆ ದಾರವನ್ನು ಕೂಡ ಕತ್ತರಿಸುವಂಥ ಕೆಲಸ ಮಾಡಿದ್ದಾರೆ. ಕುರುಬ ಸಮಾಜ ಕೂಡ ಇವತ್ತು ಶಿವದಾರ ಕಟ್ಕೊಳ್ತಾರೆ, ಅವರು ಕೂಡ ಲಿಂಗಧಾರಣೆ ಮಾಡ್ತಾರೆ, ಅವ್ರದ್ದು ಕೂಡ ಇವತ್ತು ದಾ ದಾ ಇವರು ಕತ್ತರಿಸುವಂಥ ಕೆಲಸ ಮಾಡಿದ್ದಾರೆ. ಹಾಗಾಗಿ ಸಿದ್ದರಾಮುಲ್ಲಾ ಖಾನ್ ಅವ್ರಿಗೆ ಧಿಕ್ಕಾರ ಧಿಕ್ಕಾರ ಅಂತ ಇವತ್ತು ಜನ ಅದಕ್ಕೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಘೋಷಣೆ ಹಾಕ್ತಿದ್ದಾರೆ. ಹಾಗಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ಕೊತೀನಿ, ಈ ಕೂಡಲೇ ನೀವು ಇದನ್ನು ಖಂಡಿಸಬೇಕು. ಇದಕ್ಕೆ ಕಾರಣೀಭೂತರಾದವ್ರ ಮೇಲೆ ಇಮಿಡಿಯೇಟ್ಲಿ ಡಿಸ್ಮಿಸ್ ಮಾಡುವಂಥ ಕೆಲಸ ಮಾಡಬೇಕು. ನಿಮ್ಮ ರಾಜ್ಯದಲ್ಲಿ ನಿಮಗೆಲ್ಲ ಸಮಾಜದವರು ಓಟ್ ಹಾಕಿದ್ದಾರೆ, ಕೇವಲ ಮುಸ್ಲಿಂ ಸಮಾಜದವರು ಓಟ್ ಹಾಕಿಲ್ಲ, ಎಲ್ಲ ಸಮಾಜ ಎಲ್ಲ ಸಮಾಜದವರು ಓಟ್ ಹಾಕಿದ್ದಾರೆ. ನೀವು ಮುಖ್ಯಮಂತ್ರಿಗಳಾಗಿರೋದು ಎಲ್ಲ ಸಮಾಜದ ಮುಖ್ಯಮಂತ್ರಿಗಳು, ಇಡೀ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು. ಆ ರೀತಿ ನ್ಯಾಯಯುತವಾಗಿ ನೀವು ನಡಿ ನಡ್ಕೋಬೇಕು. ಏನು ನಿಮ್ಮ ನಾಯಕರಾದ ರಾಹುಲ್ ಗಾಂಧಿಯವರು ಏನು ಸಂವಿಧಾನ, ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನ ಅಂತ ಕೈ ಹಿಡ್ಕೊಂಡು ನಡ್ಕೊಂಡು ಅಡ್ಡಾಡ್ತಾರೆ. ಆ ರೀತಿಯ ಸಂವಿಧಾನದಲ್ಲಿ ಏನು ಎಲ್ಲರಿಗೂ ಧರ್ಮ ರಕ್ಷಣೆಯ ಕಾನೂನು ಏನೈತಿ, ಅದ್ರ ಪ್ರಕಾರ ಧರ್ಮ ಪಾಲನೆಗೆ ಏನು ರಕ್ಷಣೆ ಐತಿ, ಆ ರಕ್ಷಣೆಯನ್ನು ನೀವು ಕೊಡುವಂಥ ಕೆಲಸ ಮಾಡಿರಿ. ಶರಿಯಾ ಕಾನೂನನ್ನು ನಮ್ಮ ಕರ್ನಾಟಕದಲ್ಲಿ ತೆಗೆದುಕೊಂಡು ಬರುವಂಥ ಕೆಲಸ ಮಾಡಬೇಡ್ರಿ ಅಂತೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಾವು ಒತ್ತಾಯ ಮಾಡ್ತೀವಿ. ಧಾರವಾಡದಲ್ಲಿ ಈ ಕರ ಈ ಘಟನೆಗೆ ಕಾರಣೀಭೂತರಾಗಿದ್ದಾರೆ, ಅವ್ರ ಮೇಲೆ ಇವತ್ತಿಂದೊಳಗೆ ಇವತ್ತಿಂದ ಇವತ್ತು ಅವ್ರು ಸಸ್ಪೆಂಡ್ ಆಗಬೇಕು, ಇವತ್ತಿಂದೊಳಗೆ ಡಿಸ್ಮಿಸ್ ಆಗಬೇಕು. ಇಲ್ಲಿಕ್ರೆ ಈ ಹೋರಾಟವನ್ನು ನಾವು ಸುಮ್ಮನೆ ನಿಲ್ಲಿಸೋದಿಲ್ಲ. ಇದೇ ಪೊಲೀಸ್ ಅಧಿಕಾರಿ ಹಾಂ ಇದೇ ಪೊಲೀಸ್ ಅಧಿಕಾರಿ ಅಲ್ಲಿ ಜ ನಂದನ್ ಏರಿಯಾ ಜನಿವಾರ ಏನೈತಿ ಅವ್ನು ಕತ್ತರಿಸಿದಾನ. ಇದೇ ಕಾಲೇಜ್ನಲ್ಲೇನ ನಮ್ಮ ಆನಂದ್ ಯಾವಗಲ್ ಅವರ ಮಗಳಿಗೆ ಮಗಳ ಕಾಶಿದಾರ ಏನಿತ್ತು, ಶಿವದಾರ ಏನಿತ್ತು ಅದನ್ನು ಕತ್ತರಿಸುವಂಥ ಕೆಲಸ ಮಾಡಿದ್ದಾರೆ. ಇವ್ರ ಮೇಲೆ ನೀವು ಆ್ಯಕ್ಷನ್ ತೆಗೆದುಕೊಳ್ಬೇಕು, ಸಸ್ಪೆಂಡ್ ಮಾಡಬೇಕು ಅಂಥೇಳಿ ನಾನು ಒತ್ತಾಯ ಮಾಡ್ತೇನೆ. ಬೀದರ್ನಲ್ಲಿ ಜನಿವಾರ ಕಟ್ ಮಾಡಿ ಸಿ ಇ ಟಿ ಎಕ್ಸಾಮ್ ಕುತ್ಕೋಬೇಕನ್ನಂಥ ವಿದ್ಯಾರ್ಥಿಗೆ ಪರೀಕ್ಷೆಗೆ ಕೂಡಲು ಕೊಡಲಿರೋದಂಥ ಒಂದು ಘಟನೆ ಆಯಿತು. ಅದು ಒಂದು ಯಾವುದೋ ಒಂದು ಕರ್ನಾಟಕದಲ್ಲಿ ಒಂದು ಕಡೆ ನಡೆದಂಥ ಒಂದು ಮೂಲೆಯಲ್ಲಿ ನಡೆದಂಥ ಘಟನೆ ಅಂಥೇಳಿ ಜನ ತಿಳ್ಕೊಂಡಿದ್ದರು. ಆದರೆ ಆ ಘಟನೆ ನಂತರ ಮತ್ತೊಂದು ಘಟನೆ ಹೊರಬಂತು ಶಿವಮೊಗ್ಗದಲ್ಲಿ, ಅದರ ನಂತರ ಸಾಗರದಲ್ಲಿ, ಇವತ್ತು ಧಾರವಾಡದಲ್ಲಿ ಕೂಡ ನಿನ್ನೆ ಆ ರೀತಿಯ ಘಟನೆಗಳಾಗಿದ್ದಾವೆ. ಧಾರವಾಡದಲ್ಲಿ ನಂದನ್ ಏರಿ ಅನ್ನುವಂಥ ವಿದ್ಯಾರ್ಥಿ ಪರೀಕ್ಷೆ ಕುತ್ಕೊಳ್ಳೋಕೆ ಹೋದ್ರೆ ಅಲ್ಲಿರುವಂಥ ಪೊಲೀಸ್ ಸಿಬ್ಬಂದಿ ಆ ಜನಿವಾರ ಕತ್ತರಿಸಿ ಅದರ ಕತ್ತರಿಸಿ ಅದನ್ನು ಅವ್ನಿಗೆ ಪರೀಕ್ಷೆ ಕುತ್ಕೊಳ್ಳೋಕೆ ಒಳಗೆ ಹೋಗಕ್ಕೆ ಅನುವು ಮಾಡಿಕೊಟ್ರು. ಅದೇ ರೀತಿ ಇನ್ನೊಂದು ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಪೊರೇಟರ್ ಆದ ಆನಂದ್ ಯಾವಗಲ್ ಅವರು ಲಿಂಗಾಯತ್ ಸಮಾಜಕ್ಕೆ ಸೇರಿದಂಥ ಕಾರ್ಪೊರೇಟ್ರು, ಅವ್ರ ಮಗಳು ಪರೀಕ್ಷೆ ಕುತ್ಕೋಬೇಕಂತ ಹೋದ್ರೆ ಅವಳ ಶಿವದಾರವನ್ನು ಕತ್ತರಿಸಿ, ಮೊನ್ನೇನು ಕ ಕಾಶಿಂದದು ಕ ಹೋದಾಗ ಕಟ್ಕೊಂಬಂದಿರ್ತಾರೆ ಶಿವದಾರ, ಆ ಶಿವದಾರ ಕತ್ತರಿಸಿದ್ರೆ ನಿನಗೆ ಪರೀಕ್ಷೆ ಕೊಡಕ್ಕೆ ಕೊಡ್ತೇವೆ ಅಂಥೇಳಿ ಆ ಶಿವದಾರವನ್ನು ಕತ್ತರಿಸುವಂಥ ಕೆಲಸ ಆಗೈತಿ. ಈ ಘಟನೆಗಳು ಏನದಾವು, ಇವು ಒಂದು ಐಸೋಲೇಟೆಡ್ ಇನ್ಸಿಡೆಂಟ್ ಅಲ್ಲ, ಎಲ್ಲೇ ಒಂದು ಕಡೆ ಯಾರೋ ಒಬ್ಬರು ತಮಗೆ ತಿಳಿದಂಗೆ ಮಾಡ್ತಿರುವಂಥ ಘಟನೆ ಅಲ್ಲ. ಇಡೀ ರಾಜ್ಯಾದ್ಯಂತ ವ್ಯವಸ್ಥಿತವಾಗಿ ಹಿಂದೂ ಧರ್ಮದ ಮೇಲೆ ಪ್ರಹಾರ ಮಾಡುವಂಥ ಘಟನೆಗಳು ಇವು ಆಗ್ತಿದ್ದಾವೆ. ಇದು ಆಗ್ತಿರೋದಕ್ಕೆ ಕಾರಣ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಅನಾವಶ್ಯಕವಾಗಿ ಮುಸ್ಲಿಂ ಸಮಾಜವನ್ನು ಏನು ತಲೆ ಮೇಲೆ ಎತ್ತಿ ಕುಣಿತಾ ಇದ್ದಾರೆ, ಹಿಂದೂ ಸಮಾಜದ ಮೇಲೆ ಅವ್ರೇನು ಅಲ್ಲಿ ಮೇಲೆ ಕುತ್ಕೊಂಡು ಪ್ರಹಾರ ಮಾಡ್ತಿದ್ದಾರೆ, ಆ ಪ್ರಹಾರ ಅವರ ಬೆಂಬಲಿಗರು ಇಡೀ ರಾಜ್ಯಾದ್ಯಂತ ಮಾಡುವಂಥ ಕೆಲಸ ಮಾಡ್ತಿದ್ದಾರೆ. ಇವತ್ತು ನಾಲ್ಕೈದು ದಿನ ಆದರೂ ಕೂಡ ಮುಖ್ಯಮಂತ್ರಿಗಳು ಯಾವುದೇ ರೀತಿಯ ಹೇಳಿಕೆ ಕೊಟ್ಟಿಲ್ಲ, ಯಾವುದೇ ರೀತಿಯ ಅದ್ರ ಬಗ್ಗೆ ಪ್ರತಿಕ್ರಿಯೆ ವ್ಯಕ್ತಪಡಿಸಿಲ್ಲ, ಅದನ್ನು ಖಂಡಿಸಿಲ್ಲ. ಆ ರೀತಿಯ ಕೆಲಸ ಮಾಡಿದವ್ರನ್ನ ಹಿರಿಯ ಅಧಿಕಾರಿಗಳನ್ನು ಅದಕ್ಕೆ ಹೊಣೆಗಾರಿಕೆ ಮಾಡಿಲ್ಲ, ಡಿಸ್ಮಿಸ್ ಮಾಡಿಲ್ಲ. ಇದರ ಅರ್ಥ ಅವರು ಮೌನವಾಗಿ ಇದಕ್ಕೆ ಇದಾಗಿದ್ದೆಲ್ಲ ಸರಿ ಆಗ್ತಿದೆ ಅಂಥೇಳಿ ಅವ್ರಿಗೇನು ಅನ್ನಿಸ್ತಾ ಇದೆ ಅಂಥೇಳಿ ನಮಗೆ ಒಂದು ಕಲ್ಪನೆ ಬರ್ತಾ ಇದೆ. ಹಾಗಾಗಿ ಇಡೀ ರಾಜ್ಯಾದ್ಯಂತ ಹಿಂದೂ ಸಮಾಜ, ಯಾಕಂದರೆ ಇವತ್ತು ಜನಿವಾರ ಕೇವಲ ಬ್ರಾಹ್ಮಣ ಸಮಾಜ ಹಾಕೋದಿಲ್ಲ, ಜನಿವಾರ ಇವತ್ತು ಮರಾಠ ಸಮಾಜ ಹಾಕ್ತಾರೆ, ಕ್ಷತ್ರಿಯ ಸಮಾಜದವ್ರು ಹಾಕ್ತಾರೆ, ದೇವಾಂಗ ಸಮಾಜದವ್ರು ಹಾಕ್ತಾರೆ, ವಿಶ್ವಕರ್ಮದವ್ರು ಹಾಕ್ತಾರೆ, ಜೈನ ಸಮಾಜದವರು ಹಾಕ್ತಾರೆ. ಹಿಂದೂ ಸಮಾಜದ ಬಹುಮುಖ್ಯ ಸಮಾಜ ಜಾತಿಗಳು ಇವತ್ತು ಜನಿವಾರ ಹಾಕ್ತಾರೆ. ಅದೇ ರೀತಿ ಇವತ್ತು ಶಿವದಾರ ಲಿಂಗು ಕ ಶಿವದಾರ ಮತ್ತು ಕಾಶಿದಾರ ಕತ್ತರಿಸುವಂಥ ಕೆಲಸ ಆಗೈತಿ. ಅದನ್ನು ವಿಶೇಷವಾಗಿ ಲಿಂಗಾಯತ ಸಮಾಜ ಮತ್ತು ಒಕ್ಕಲಿಗ ಸಮಾಜ ಹಾಕ್ಕೊಳ್ತಿರ್ತೈತಿ. ಆ ದಾರವನ್ನು ಕೂಡ ಕತ್ತರಿಸುವಂಥ ಕೆಲಸ ಮಾಡಿದ್ದಾರೆ. ಕುರುಬ ಸಮಾಜ ಕೂಡ ಇವತ್ತು ಶಿವದಾರ ಕಟ್ಕೊಳ್ತಾರೆ, ಅವರು ಕೂಡ ಲಿಂಗಧಾರಣೆ ಮಾಡ್ತಾರೆ, ಅವ್ರದ್ದು ಕೂಡ ಇವತ್ತು ದಾ ದಾ ಇವರು ಕತ್ತರಿಸುವಂಥ ಕೆಲಸ ಮಾಡಿದ್ದಾರೆ. ಹಾಗಾಗಿ ಸಿದ್ದರಾಮುಲ್ಲಾ ಖಾನ್ ಅವ್ರಿಗೆ ಧಿಕ್ಕಾರ ಧಿಕ್ಕಾರ ಅಂತ ಇವತ್ತು ಜನ ಅದಕ್ಕೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಘೋಷಣೆ ಹಾಕ್ತಿದ್ದಾರೆ. ಹಾಗಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ಕೊತೀನಿ, ಈ ಕೂಡಲೇ ನೀವು ಇದನ್ನು ಖಂಡಿಸಬೇಕು, ಇದಕ್ಕೆ ಕಾರಣೀಭೂತರಾದವ್ರ ಮೇಲೆ ಇಮಿಡಿಯೇಟ್ಲಿ ಡಿಸ್ಮಿಸ್ ಮಾಡುವಂಥ ಕೆಲಸ ಮಾಡಬೇಕು. ನಿಮ್ಮ ರಾಜ್ಯದಲ್ಲಿ ನಿಮಗೆಲ್ಲ ಸಮಾಜದವರು ಓಟ್ ಹಾಕಿದ್ದಾರೆ, ಕೇವಲ ಮುಸ್ಲಿಂ ಸಮಾಜದವರು ಓಟ್ ಹಾಕಿಲ್ಲ, ಎಲ್ಲ ಸಮಾಜ ಎಲ್ಲ ಸಮಾಜದವರು ಓಟ್ ಹಾಕಿದ್ದಾರೆ. ನೀವು ಮುಖ್ಯಮಂತ್ರಿಗಳಾಗಿರೋದು ಎಲ್ಲ ಸಮಾಜದ ಮುಖ್ಯಮಂತ್ರಿಗಳು, ಇಡೀ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು. ಆ ರೀತಿ ನ್ಯಾಯಯುತವಾಗಿ ನೀವು ನಡಿ ನಡ್ಕೋಬೇಕು. ಏನು ನಿಮ್ಮ ನಾಯಕರಾದ ರಾಹುಲ್ ಗಾಂಧಿಯವರು ಏನು ಸಂವಿಧಾನ, ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನ ಅಂತ ಕೈ ಹಿಡ್ಕೊಂಡು ನಡ್ಕೊಂಡು ಅಡ್ಡಾಡ್ತಾರೆ. ಆ ರೀತಿಯ ಸಂವಿಧಾನದಲ್ಲಿ ಏನು ಎಲ್ಲರಿಗೂ ಧರ್ಮ ರಕ್ಷಣೆಯ ಕಾನೂನು ಏನೈತಿ, ಅದ್ರ ಪ್ರಕಾರ ಧರ್ಮ ಪಾಲನೆಗೆ ಏನು ರಕ್ಷಣೆ ಐತಿ, ಆ ರಕ್ಷಣೆಯನ್ನು ನೀವು ಕೊಡುವಂಥ ಕೆಲಸ ಮಾಡಿರಿ. ಶರಿಯಾ ಕಾನೂನನ್ನು ನಮ್ಮ ಕರ್ನಾಟಕದಲ್ಲಿ ತೆಗೆದುಕೊಂಡು ಬರುವಂಥ ಕೆಲಸ ಮಾಡಬೇಡ್ರಿ ಅಂತೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನಾವು ಒತ್ತಾಯ ಮಾಡ್ತೀವಿ. ಧಾರವಾಡದಲ್ಲಿ ಈ ಕರ ಈ ಘಟನೆಗೆ ಕಾರಣೀಭೂತರಾಗಿದ್ದಾರೆ, ಅವ್ರ ಮೇಲೆ ಇವತ್ತಿಂದೊಳಗೆ ಇವತ್ತಿಂದ ಇವತ್ತು ಅವ್ರು ಸಸ್ಪೆಂಡ್ ಆಗಬೇಕು, ಇವತ್ತಿಂದೊಳಗೆ ಡಿಸ್ಮಿಸ್ ಆಗಬೇಕು. ಇಲ್ಲಕ್ರೆ ಈ ಹೋರಾಟವನ್ನು ನಾವು ಸುಮ್ಮನೆ ನಿಲ್ಲಿಸೋದಿಲ್ಲ. ಇದೇ ಪೊಲೀಸ್ ಅಧಿಕಾರಿ ಹಾಂ ಇದೇ ಪೊಲೀಸ್ ಅಧಿಕಾರಿ ಅಲ್ಲಿ ಜ ನಂದನ್ ಏರಿಯಾ ಜನಿವಾರ ಏನೈತಿ ಅವ್ನು ಕತ್ತರಿಸಿದಾನ. ಇದೇ ಕಾಲೇಜ್ನಲ್ಲೇನ ನಮ್ಮ ಆನಂದ್ ಯಾವಗಲ್ ಅವರ ಮಗಳಿಗೆ ಮಗಳ ಕಾಶಿದಾರ ಏನಿತ್ತು, ಶಿವದಾರ ಏನಿತ್ತು ಅದನ್ನು ಕತ್ತರಿಸುವಂಥ ಕೆಲಸ ಮಾಡಿದ್ದಾರೆ. ಇವ್ರ ಮೇಲೆ ನೀವು ಆ್ಯಕ್ಷನ್ ತೆಗೆದುಕೊಳ್ಬೇಕು, ಸಸ್ಪೆಂಡ್ ಮಾಡಬೇಕು ಅಂಥೇಳಿ ನಾನು ಒತ್ತಾಯ ಮಾಡ್ತೇನೆ.